ವಿಧಾನಸಭೆ ಕಲಾಪ ನಡೀತಾ ಇದೆ. ಆಡಳಿತ ವಿಪಕ್ಷಗಳ ಆರೋಪ ಪ್ರತ್ಯಾರೋಪ ಹೆಚ್ಚಾಗಿದೆ. ಅದರಲ್ಲೂ ಈ ಬಾರಿಯ ಸದನ ರಾಜ್ಯದಲ್ಲಿ ನಡೀತಾ ಇರೋ ಬೇರೆ ಬೇರೆ ಬೆಳವಣಿಗೆಯಿಂದಾಗಿ ಹೆಚ್ಚು ಜನರಿಗೆ ತಲುಪೇ ಇಲ್ಲ. ಆದ್ರೂ ಕೂಡ ನಾಯಕರುಗಳ ಜಟಾಪಟಿ ಕಡಿಮೆ ಆಗಿಲ್ಲ. ಆಡಳಿತ ಕಾಂಗ್ರೆಸ್ ಮೇಲೆ ಅನೇಕ ವಿಚಾರಗಳಲ್ಲಿ ವಿಪಕ್ಷ ಬಿಜೆಪಿ ಮುಗಿಬಿದ್ರೆ ಮತ್ತೊಂದು ಪಕ್ಷ ಜೆಡಿಎಸ್ ಮಾತ್ರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎನ್ನುವಂತಾಗಿದೆ. ಜೆಡಿಎಸ್ನಲ್ಲಿ ಇರೋದೇ ಕೆಲವೇ ಶಾಸಕರು, ಅದರಲ್ಲಿ ಪಕ್ಷದ ದೊಡ್ಡವರು ಸದನಕ್ಕೆ ಬರ್ತಾ ಇಲ್ಲ. ಕುಮಾರಸ್ವಾಮಿ ಕೇಂದ್ರಕ್ಕೆ ಹೋದ್ರೆ ಮಗನ ವಿಚಾರಕ್ಕೆ ಎಚ್ ಡಿ ರೇವಣ್ಣ ಯಾರಿಗೂ ಮುಖ ತೋರಿಸ್ತಾ ಇಲ್ಲ. ಇನ್ನುಳಿದ ಜಿ ಟಿ ದೇವೇಗೌಡ ಸೇರಿ ಕೆಲವೇ ಶಾಸಕರು ಬರ್ತಾ ಇದ್ದಾರೆ ಬಿಟ್ರೆ ಅವರ ಧ್ವನಿ ಮಾತ್ರ ಕೇಳಿಸ್ತಾ ಇಲ್ಲ. ಇದೀಗ ದೊಡ್ಡದಾಗಿ ಧ್ವನಿ ಎತ್ತಿರೋ ಗುರುಮಿಟ್ಕಲ್ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಶಾಸಕ ಶರಣಗೌಡ ಕಂದಕೂರ್ ಸ್ಪೀಕರ್ ಯುಟಿ ಖಾದರ್ ಮೇಲೆ ರೊಚ್ಚಿಗೆದ್ದಿದ್ದಾರೆ. ಬಿಲ್ಗೆ ಸಂಬಂಧಿಸಿದ ವಿಚಾರ ಮಾತ್ರ ಮಾತನಾಡಿ ಹಳೆ ಸ್ಟೋರಿಗಳನ್ನೆಲ್ಲ ಹೇಳುತ್ತಾ ಬಂದ್ರೆ ಎಷ್ಟು ಜನರಿಗೆ ಇವತ್ತು ಮಾತನಾಡೋಕೆ ಸಾಧ್ಯ ಅಂತ ಸ್ಪೀಕರ್ ಹೇಳಿದ್ರು. ಇದರಿಂದ ಕೋಪಗೊಂಡ ಜೆಡಿಎಸ್ ಶಾಸಕ ತುಂಬಿದ ಸದನದಲ್ಲೇ ಸ್ಪೀಕರ್ ಮೇಲೆ ರೊಚ್ಚಿಗೆದ್ರು. ಪ್ರತಿ ಸಲ ನಾನು ಮಾತನಾಡುವಾಗ್ಲೆಲ್ಲ ಬಾಯಿ ಮುಚ್ಚಿಸುವ ಕೆಲಸವನ್ನ ಮಾಡ್ತಾ ಇದ್ದೀರಿ, ನನ್ನ ಮಾತನ್ನ ಹತ್ತಿಕ್ಕುವ ಕೆಲಸ ಮಾಡ್ತಾ ಇದ್ದೀರಿ ಅಂತ ಕೋಪದಿಂದ ಗದರಿದ್ರು.
ತುಮಕೂರು ಜಾತ್ರೆ ಅಂತ ನಡೀತೆ ಸರ್. ಅಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ಒಂದು ವಾರ ಇರ್ತಾರೆ ಸರ್. ಈಗ ಇದು ಏನಾಗುತ್ತೆ ಸರ್ ಅಂತಂದ್ರೆ, ಈಗ ನೀವು ಕೊಡ್ತಕ್ಕಂಥ ಕಾಯ್ದೆ ಏನಪ್ಪ ಅಂತಂದ್ರೆ ಆ ಬ್ರಿಟಿಷರು ಆಳ್ವಕ್ಕೆ ಹೋಗಿ ಪೊಲೀಸ್ ಎಂಬ ಬ್ರಿಟಿಷರನ್ನ ನಮ್ಮ ಮೇಲೆ ಏನಪ್ಪ ಅಂದ್ರೆ ಏರ್ತಕ್ಕಂಥ ಕೆಲಸ ಆಗುತ್ತೆ ಮಂತ್ರಿಗಳೇ. ಒಂದೇದು ಸರ್. ಸರ್ ಎರಡನೇದು ಏನ್ ಮಾಡಿದಿರಿ ಸರ್ ಅಂದ್ರೆ, ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್. ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ. ಎರಡು ದಿನ ಮುಂಚೆನೆ ಏನಪ್ಪ ಅಂತಂದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡಂತ ಹೇಳಿದ್ರಿ ಸರ್.
ಶರಣ್ ಅವರೇ, ಬಿಲ್ ಬೇಕಾ ಬೇಡವಾ?
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ದಯಮಾಡಿ ಸರ್.
ಆ ಕತೆ ಈ ಕಥೆಯಲ್ಲಿ ಮುಗೀತ ಎಷ್ಟು?
ಸರ್ ಬಿಲ್ ಮೇಲೆ ಮಾತಾಡೋದು ನಮಗೆ ಮಾತಾಡಕ್ ಬೇಡ ಅಂದ್ರೆ ನಾ ಕೂಡ್ತೀನಿ ಸರ್.
ಅಲ್ಲಲ್ಲ,
ಅಲ್ಲ ಬಿಲ್ ಮೇಲೆ ಮಾತಾಡೋದು ಬೇಡ ಅಂತಂದ್ರೆ ನಾ ಕೂಡ್ತೀನಿ ಸರ್.
ಬಿಲ್ ನೀವು ಮಾತಾಡಿ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಏನ್ ಸರ್ ಸುಮ್ನೆ ಕೆಲವು ವಿಷಯಗಳನ್ನ ನಾವು ಕೇಳಬಾರ್ದು ಕ್ಲಾರಿಟಿ ಅಂದ್ರೆ ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ ಅಂದ್ರೆ
ಆಯ್ತು, ನೀವು ನಾನು ನಾನ್ ಮಾತಾಡಬಾರ್ದು, ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಸರ್ ಬಿಲ್ಲಿಗೆ ಸಂಬಂಧ ಮಾತಾಡಕತ್ತೀನಿ, ನಾನು ಮನೆ ಕೇಳಕತ್ತಿಲ್ಲ.
ಅದು ಬೇಕಾ ಅಲ್ಲ? ನೀವು ಹಿಂದಿನ ಸ್ಟೋರಿಯಲ್ಲಿ ಹೇಳಿಕೊಂಡು ಬಂದ್ರೆ ಎಷ್ಟು ಜನಕ್ಕೆ ಮಾತಾಡ್ಲಿ ಆಗ್ತದೆ ಬಿಲ್ಲಲ್ಲಿ?
ನೀವು ಪ್ರತಿ ಸಲ ಮಾತಾಡಿದಾಗೆಲ್ಲ ಅಂತಂದ್ರೆ ನಮ್ ಬಾಯಿ ಮುಚ್ಚತಕ್ಕಂತ ಕೆಲಸ ಮಾಡ್ಬೇಡಿ.
ಇಡೀ ದಿವಸ ಇಡೀ ದಿವಸ ಬಿಲ್ಲಲ್ಲಿ ಮಾತಾಡ್ಬೇಕಾ? ಇಡೀ ದಿವಸ ಇಡೀ ದಿವಸ ಬಿಲ್ಲಲ್ಲಿ ಮಾತಾಡಿ. ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಮತ್ ನಾನೇ ನನ್ ಮನೆ ಕೇಳಕತ್ತೀರ ಏನು?
ಯಾಕೆ ಯಾಕೆ ಬೇಕು, ಯಾಕೆ ಬೇಡ ಅದಕ್ಕೆ ಹೇಳಿ.
ನಾನ್ ಬಿಲ್ಲಿನ ಬಗ್ಗೆನೇ ಮಾತಾಡೋದು, ನಾನ್ ನನ್ ಮನೆ ಕೇಳಕತ್ತಿಲ್ಲ.
ನೀವು ಹಿಂದಿನ ಹಿಂದಿನ ಉದಾಹರಣೆ ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದೆ ನೀನು ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದ?
ನಾನು ನೀವು ಪ್ರತಿ ಸಲ ಈ ರೀತಿ ನಮ್ಮನ್ನ ಹತ್ತಿಕ್ತಕ್ಕಂತ ಕೆಲಸ ಮಾಡಬಾರ್ದು.
ಬಿಲ್ ಬೇಕಾ ಬೇಡವಾ?
ನೀವು ನೀವು ಪ್ರತಿ ಸಲ ನಮ್ಮ ಮಾತಿಗೆ ಹತ್ತಿಕ್ತಕ್ಕಂತ ಕೆಲಸ ಮಾಡಬಾರ್ದು.
ಬಿಲ್ ಬೇಕಾ ಬೇಡವಾ? ಬೇಡದಿದ್ರೆ ಯಾಕೆ ಬೇಕಾದ ಯಾಕೆ ಅಂತ ನೀವು ಮಾತಾಡಿ, ಅದನ್ನು ನೀವು ಮಾತಾಡಿ ವಿಚಾರ ಮಾಡಿ.
ಪ್ರತಿ ಸಲ ನಾವು ಮಾತಾಡೋ ಹತ್ತಿಕ್ತಕ್ಕಂತ ಕೆಲಸ ಮಾಡ್ತೀರಿ.
ಪ್ರತಿ ಸಲ ಕೂಡ ಅದನ್ನೇ ನಾನು ಹೇಳುವಂತದ್ದು ನಿಮ್ಗೆ, ಪ್ರತಿ ಸಲ ಅದನ್ನೇ ನಾನು ಹೇಳ್ತಾ ಇದ್ದೇನೆ.
ಪ್ರತಿ ಸಲ ನೀವು ನಾವು ಮಾತಾಡ್ತಕ್ಕಂಥ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತೀರಿ.
ಅಲ್ಲ, ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಅಧ್ಯಕ್ಷರೇ ಅಧ್ಯಕ್ಷರೇ ಯಾವುದೇ ಒಂದು ಹೋ- ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಆಚೆ ಈಚೆ ತಗೊಳ್ಬೇಕಾಗ್ತದೆ ಸರ್.
ಅಲ್ಲ, ನೀವು ಈ ರೀತಿ ನೀವು ಮಾತಾಡಿಕೊಂಡು ಹೇಗೆ?
ನಾನ್ ಮಾತಾಡೋದೇನ್ ನಂದೇನು ನನ್ ನೆಂಟಸ್ತಾನ ಮಾತಾಡಕತ್ತೀರ?
ಅಲ್ಲಲ್ಲ ಅಧ್ಯಕ್ಷರೇ, ಶರಣ
ನಾನು ಹೇಳ್ದ ಕೇಳಿ,
ನಾನ್ ನೆಂಟಸ್ತಾನ ಮಾತಾಡಕತ್ತೀನೇನ್ರಿ?
ಒಂದ್ ಮಿನಿಟ್. ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ
ನಾನು ಹೇಳುವಂತದ್ದು ಬಿಲ್ ಏನು ಸಮಸ್ಯೆ ಇದೆ?
ನಾನ್ ಬಿಲ್ಲಿನ ಮೇಲೆ ಮಾತಾಡಕತ್ತೀನಿ.
ಅಧ್ಯಕ್ಷರೇ
ನೀವೆಲ್ಲರೂ ಕೂಡ
ನಾನು
ಅಧ್ಯಕ್ಷ ಅಧ್ಯಕ್ಷ ನೀವು ಒಂಚೂರು ತಾಳ್ಮೆ ತಗೊಳ್ಬೇಕು ಅಧ್ಯಕ್ಷರು.
ಅವರು ಬೆಳ್ಳಾರಿ ಬಗ್ಗೆ, ಅವ್ರು ಬೆಲ್ಗಾಂ ಬಗ್ಗೆ ಮಾತಾಡ್ತಾರೆ, ಇವ್ರು ಇನ್ನೊಂದು ಬಗ್ಗೆ ಮಾತಾಡ್ತಾರೆ. ಪ್ರತಿ ವರ್ಷ ಹಿಂದಿನ ತಕೊಂಡು ಹೋದ್ರೆ ಆಗ್ತದ?
ಪ್ರತಿ ಸಲ ಏನಪ್ಪ ಸದಸ್ಯನ ಅಗೌರವ ಮಾಡ್ತಕ್ಕಂಥದ್ದು
ಅಧ್ಯಕ್ಷರೇ, ಏ ಏ
ಆಯ್ತು, ನಮ್ಗೆ ಇದೆಲ್ಲ ಗೊತ್ತಿದೆ.
ನಾವು ಟಾರ್ಗೆಟ್ ಮಾಡ್ತೀರ ನೀವು?
ನಾನು ಹೇಳ್ದು ಕೇಳಿ, ನಾ ಹೇಳ್ದು ಕೇಳಿ.
ಕೇಳಿ ಕೇಳಿಯಪ್ಪ.
ನೀವು ನಿಮ್ ನೀವು ಬಿಲ್ಲಿಗೆ ಸಂಬಂಧಪಟ್ಟ ನೀವು ಬಿಲ್ಲಿಗೆ ನೀವು ಹೊರಗೆ ಹೋದ್ರೆ ಹೋಗಿ, ಹೊರಗೆ ಹೋಗ್ಬೇಡಿ.
ನಾವ್ ಮಾತಾಡಿದ್ರೆ ಮಾತಾಡ್ತೀವಿ, ಬ್ಯಾಡ ಅಂತ ಹೇಳಿದ್ರೆ ವಾಕೌಟ್ ಮಾಡ್ತೀವಿ ನಾವು. ನೀವೆಲ್ಲ ಬೇಕಾ
ಹೋಗಿ ಗೆಟ್ ಔಟ್. ಅದು ಹೇಳ್ತೇನೆ ನಾನು. ಯಾರು
ಈ ತರ ಎಲ್ಲ ಅಗೌರವ ಮಾಡಬಾರ್ದು ಸದಸ್ಯನಿಗೆ.
ನಾನು ಇಷ್ಟೇ ನಾನು ಹೇಳ್ದು ನಿಮ್ಗೆ ಇಷ್ಟೇ ಹೇಳುವಂತದ್ದು, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ ನೀವು.
ಅಲ್ಲ ಸರ್, ಅಧ್ಯಕ್ಷರೇ,
ಈ ತರ ಅಗೌರವ ಮಾಡಬಾರ್ದು.
ಬಿಲ್ಲಿಗೆ ಸಂಬಂಧಪಟ್ಟ ಆಯ್ತು, ನೀವು ಬಿಲ್ಲಿಗೆ
ನಾವು ಜನರಿಂದ ಆಯ್ಕೆ
ಇದು ಸರಿಯಲ್ಲ, ಇದು is not correct.
ಸಂಬಂಧಪಟ್ಟಾಗೆ ಮಾತಾಡಿ. ನೀವು ಒಬ್ಬೊಬ್ರು ಒಬ್ಬೊಬ್ರಿಂದ ಇತಿಹಾಸದ
ಪ್ರತಿ ಸಲನೂ ನೀವು ಹೇಳ್ಕೊಂಡ್ರೆ ನಾನು ತಲೆ ಹಾಕ್ತಕ್ಕಂಥ ಕೆಲಸ
ಏನ್ ಏನ್
ಹೇಳೋದು ನಿಮ್ಗೆ ಆಗ್ಲಿಕ್ಕಿಲ್ಲ.
ಮಾಡ್ತೀನಿ.
ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಜಗಳಾಡಕ್ ಬಂದಿರ, ಎದಕ್ ಬಂದಿರ ನೀವು?
ನೀವು ಬಿಲ್ಲಿಗೆ ಸಂಬಂಧಪಟ್ಟ ಮಾತಾಡಿ ನೀವು ಅದಕ್ಕೆ.
ಪ್ರತಿ ಸಲನೂ ಅನುಮತಿ ತಗೋಬೇಕಾಗುತ್ತೆ.
ಆಯ್ತು, ಇದೆಲ್ಲ ಬೇಡ ಮಾರ್ರೆ, ಇದೆಲ್ಲ ನೋಡಿ ಆಗಿದೆ.
ಏ
ಆಯ್ತು, ಚನ್ನಬಸವ ಮಾತಾಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಹೊರಗೆ ಹೋಗ್ತಿದ್ರು ಹೋಗ್ರಿ ಅಂತ ಅನ್ಬಾರ್ದು. ತಾವು ಆ ಪೀಠದೊಳಗಿದ್ದಾಗ ಸಮಾಧಾನ ತಗೋಬೇಕಾಗತ್ತೆ.
ಆಯ್ತು, ಬೇಲೆ ಆಯ್ತು, ಚನ್ನಬಸವರೇ ಆಯ್ತಾ, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಬೇಡ.
ಸರ್, ಮಾನ್ಯ ಮಂತ್ರಿಗಳು, ನಾನು ಮನವಿ ಮಾಡ್ತೀನಿ, ಮಾನ್ಯ ಕಾನೂನು ಸಚಿವರಿಗೆ ಹೇಳ್ತೀನಿ ಸರ್, ನಾವ್ ಏನ್
ಆಯ್ತು, ಚನ್ನಬಸವ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತಾ ಇದೀವಿ ಸರ್? ಸರ್, ಒಂದ್ ನಿಮಿಷ ದಯಮಾಡಿ
ಆಯ್ತಪ್ಪ, ಚನ್ನಬಸವ
ಮಾತಾಡೋಣ.
ಸರ್, ಒಂದ್ ಸರ್ ಒಂದ್
ಆಯ್ತು ಆಯ್ತು, ಅದು ಅದು ಮಾತಾಡಿದ್ದು ಸರಿ ಇತ್ತು,
ಸರ್ ಒಂದೇ ನಿಮಿಷ ಕ್ಲಾರಿಟಿ
ಆಯ್ತು.
ಅದು ಅದು ಮಾತಾಡಿದ್ದು ಸರಿ ಇತ್ತು ನೀವು. ಆದ್ರೆ ಈಗ ಅದಾದ್ಮೇಲೆ ಈಗೇನ್ ಮಾತಾಡಕತ್ತೀರಿ ಸರಿ ಇಲ್ಲ.
ಇಲ್ಲ ಬಿಡಿ, ಅದನ್ನು ಪಟೇಲ್
ಸರ್. ನಾನು ಏನ್ ಮಾತಾಡ್ತಾ ಇದ್ದೀನಿ ಸರ್?
ದಯಮಾಡಿ ದಯಮಾಡಿ
ಧಾರ್ಮಿಕ ಕ್ಷೇತ್ರದಾಗ ಆಗ್ತಕ್ಕಂಥದ್ದು ಕಾಯ್ದೆ ಬಗ್ಗೆ
ನಾನ್ ಆಯ್ತು ಗಣೇಶ್,
ದಯಮಾಡಿ
ಹೇಳ್ತಾ ಇದ್ದೀನಿ.
ತುರ್ವ್ಯಾಲ್ ತುರ್ವ್ಯಾಲ್ ಗಣೇಶ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಈ ಸದ ಈ ಸದನದಲ್ಲಿ ಶ್ರೇಷ್ಠ ಸಂಸದೀಯ ಪಟು ಆಗಬೇಕಾದವ್ರು ನೀವೆಲ್ಲ. ಆದ್ರಿಂದ ನಿಯಮಗಳನ್ನು ನೋಡ್ಬೇಕು, ನಮ್ಮ ಟ್ರೆಡಿಷನ್ ನೋಡ್ಬೇಕು, ತಾಳ್ಮೆ ಇರಬೇಕು.
ಆಯ್ತು
ಅಧ್ಯಕ್ಷರೇ, ಈಗ ಅವರು ಮೊದಲ ಬಾರಿಗೆ ಬಂದಾರೆ, ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬೋದು.
ಆಯ್ತು ಸರಿ. ಮೊದಲ ಬಾರಿಗೆ ನಾನು ಹೇಳುವಂತದ್ದು ಏನಿದೆ,
ನೀವೇನ ಎತ್ತಿನ ಗಾಣಕ್ಕೆ ಇದು ಕಟ್ಟದಂಗೆ ಹಿಂಗೆ ಹೋಗ್ಬೇಕಂದ್ರೆ ಹೆಂಗ ಆಗ್ತೈತ್ರಿ?
ಹಾಗೆಲ್ಲ ನೋಡಿ, ನಮ್ಗೆ ಇದು ಇನ್ನು ನಾಲ್ಕು ಬಿಲ್ ಇದೆ.
ಸ್ವಲ್ಪ ಅವಕಾಶ ಕೊಡ್ಬೇಕು.
ನಾನ್ ಯತ್ನಲ್ ಅವ್ರಿಗೆ ಅರ್ಥ ಮಾಡಿಕೊಳ್ಳಿ, ಇಲ್ಲಿಗ ಇನ್ನು ನಾಲ್ಕು ಬಿಲ್ ಇದೆ.
ವಿ- ವಿರೋಧ ಪಕ್ಷದವರು ನಮ್ಗ ಟೀಕೆ ಮಾಡುವ ಅಧಿಕಾರ ಐತಿ, ಅದನ್ನ ನಾವು ಉಪಯೋಗ ಮಾಡ್ಕೋತೀವಿ.
ನಾನು ಹೇಳ್ದು ಕೇಳಿ.
ಅದಕ್ಕೆ ದಯವಿಟ್ಟು
ಪಾಸ್ ಮಾಡಕ ಒಂದ್ ವಿದೇಶ ಅಧಿವೇಶನ
ಎತ್ ಎತ್
ಈಗ ಶಾಸಕರ ರಕ್ಷಣೆಗೆ ನೀವು ಬರ್ಬೇಕು.
ಕರೆದು ಬಿಡ್ರಿ. ಬರೀ ಬಿಲ್ ಪಾಸ್ ಮಾಡೋದ ಆತು, ಶಾಸಕರ ಧ್ವನಿ ಕೇಳೋದೇ ಇಲ್ಲ.
ಯತ್ನಲ್ ಅವ್ರೆ, ನಾನು ಹೇಳ್ದು ಕೇಳಿ ಇಲ್ಲಿ.
ನೀವು ಅವ್ರಿಗೆ ಹಿಂಗ ಮೇಲಿಂದ ಮೇಲೆ ನೀವು ಹೇಳ್ಬಿಟ್ರೆ ಪಾಪ ಅವ್ರು
ಬಿಲ್ ಪಾಸ್ ಮಾಡಕ ಒಂದು ಅಧಿವೇಶನ.
ನಾ ನಾನಿಲ್ಲಿ ಮಾತಾಡ್ ಕೇಳಿ.
ಹೆಂಗ್ ಮಾತಾಡ್ಬೇಕು ಅಧ್ಯಕ್ಷರೇ? ದಯವಿಟ್ಟು ತಾವು ಟೆಂಪರ್ ಆಗ್ಬೇಡ್ರಿ.
ಹಾಗೆಲ್ಲ ನಾನು ಎಲ್ಲಿ, ನಾನು ಬಾಲ ಆರಾಮದಲ್ಲಿದ್ದೇನೆ.
ತಾವು ಅಲ್ಲಿ ಕೂತೀರಂದ್ರ who speaks less, who is speak less ಅಂದ್ರೆ ಯಾರು ಕಡಿಮೆ ಮಾತಾಡ್ತಾರೆ ಅವ್ರ ಸ್ಪೀಕರ್. ನೀವು ನೀವು ಪ್ರತಿಯೊಂದಕ್ಕ ಓಕೆ ಮುಗಿಸಿ ಓಕೆ ಮುಗಿಸಿ ಅನ್ಕೋತ ಕೂತ್ರೆ ನಮ್ಮಲ್ಲಿ ಏನು ಹೇಳ್ಬೇಕಾಗಿರ್ತವಲ್ಲ ಆ
ಸರಿ, ಈಗ ಅಲ್ಲಲ್ಲ,
ಅಧ್ಯಕ್ಷರೇ, ಆ ಪದ ಕಡ್ತಿನ ತೆಗಸ್ರಿ,
ಭಾವನೆಗಳಿಗೆ ಒಳಗೆ
ಆಯ್ತು
ಆ ಪದ
ನುಂಗಬೇಕಾಗ್ತದೆ.
ಆಯ್ತು
ಕಡ್ತಿನ ತರಿಸ್ರಿ.
ಇಷ್ಟೇ ಅಲ್ಲ, ಸರ್ಕಾರ ಕೊಡ್ತಾ ಇರುವಂತಹ ಅನುದಾನ ವಿಚಾರವಾಗೂ ಕೂಡ ಮಾತನಾಡಿ, ಸರ್ಕಾರದಿಂದ ಅನುದಾನ ಬರಬೇಕಾದ್ರೆ ಸಚಿವರ ಮನೆಯಲ್ಲಿ ಚಾಕ್ರಿ ಮಾಡಬೇಕು ಅಂತ ತುಂಬಿದ ಸದನದಲ್ಲಿ ಆರೋಪಿಸಿದ್ರು. ಅನುದಾನ ಕೇಳೋಕೋದ್ರೆ ಜಾತಿ ಕೇಳ್ತಾರೆ ಅಂತ ಆರೋಪಿಸಿದ್ರು.
ನಮ್ಮ ಭಾಗಕ್ಕೆ ಕೊಡ್ತಕ್ಕಂಥ ಅನುದಾನವನ್ನ ಇವತ್ತು ಒಂದೂವರೆ ಎರಡು ವರ್ಷದಿಂದ ಮೊನ್ನೆ ಮುಖ್ಯಮಂತ್ರಿಗಳಿಗೂ ಮತ್ತು ಈಶ್ವರ್ ಖಂಡ್ರೆ ಅವರು ಇಲ್ಲೇ ಕೂತಿದ್ದಾರೆ, ಅವ್ರಿಗೂ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ಕಂಡೀಷನ್ಗಳಿಗೆ ಇವತ್ತು ನಾವು ಯಾವುದೇ ಏಜೆನ್ಸಿಗಳಿಗೆ ಕೊಟ್ರೆ ಇವತ್ತು ನಾವು ಯಾವುದೇ ಅನುದಾನಗಳನ್ನ ಕೆ ಕೆ ಆರ್ ಡಿ ಬಿಲ್ಲಿಂದ ಬಿಡುಗಡೆ ಆಗಿಲ್ಲ, ಇಲ್ಲಿವರೆಗೂ ಅನುದಾನ ಬಿಡುಗಡೆ ಆಗಿಲ್ಲ ಅಂತ ತಿಳ್ಕೊಂಡು ಏನಪ್ಪಂತಂದ್ರೆ ಇವತ್ತು ಅಧಿಕಾರಿಗಳು ಯಾವ ರೀತಿ ನಮ್ಗೆ ಬಂದು ಹೇಳ್ತಾ ಇದ್ದಾರೆ ಅಂದ್ರೆ, ನಮಗ ಮುಂದಿನ ಸಲ ನಮ್ಗೆ ಏಜೆನ್ಸಿ ಕೊಡಬೇಡ್ರಿ, ನಮ್ಮ ಹತ್ರ ದುಡ್ಡು ಇಲ್ಲ ಅಂತ ತಿಳ್ಕೊಂಡು ಹೇಳ್ತಕ್ಕಂಥದ್ದು ಒಂದಾಗಿದೆ. ಅಧ್ಯಕ್ಷರೇ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೆಲವು ಕಾಂಗ್ರೆಸ್ ಶಾಸಕರಿಗೆ ಎಲ್ಲರಿಗೂ ಐವತ್ತು ಕೋಟಿ ರೂಪಾಯಿಗಳನ್ನ ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿರ್ತಕ್ಕಂಥದ್ದು ಒಂದು ಆದೇಶನ ಇಲ್ಲಿ ಮಾಡಿರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಯೋಜನೆ ಅಡಿಯಲ್ಲಿ ಅನುದಾನವನ್ನು ಬಾಕಿ ಬಿಲ್ಲುಗಳನ್ನ ಆಧರಿಸಿ ನಿರೀಕ್ಷಿಸಿ ಬಿಡುಗಡೆ ಬಿಡುಗಡೆಗೊಳಿಸಲಾಗುವುದು, ಮುಂಗಡವಾಗಿ ಅನುದಾನವನ್ನು ಬಿಡುಗಡೆಗೊಳಿಸ್ತಕ್ಕಂಥದ್ದಿಲ್ಲ ಅಂತ ತಿಳ್ಕೊಂಡು. ಯಾಕಂತಂದ್ರೆ ಇವತ್ತು ಐವತ್ತು ಕೋಟಿ ರೂಪಾಯಿಯನ್ನ ಬೇರೆ ಬೇರೆ ಶಾಸಕರಿಗೆ ಕೊಡ್ತಾ ಇದ್ದಾರೆ, ನಮಗ್ ಕೊಡ್ತಾ ಇಲ್ಲ ಅಂದಾಗ ಮಾನ್ಯ ಕೈಗಾರಿಕಾ ಸಚಿವರು ಸುರೇಶ್ ಕುಮಾರ್ ಅವರು ಮಾತಾಡುವಾಗ ಹೇಳಿದ್ರಿಲ್ಲ, ನೀವು ಹಂಗೆ ಮಾಡಿದ್ರಿ ಅಂತ ತಿಳ್ಕೊಂಡ್. ಸರ್, ನಾವ್ ಹಿಂಗ್ ಮಾಡಿವಿ ಅಂತ ತಿಳ್ಕೊಂಡೆ ಜನ ನಮ್ಮನ್ನ ಅರವತ್ತಾರಕ್ಕ ಹತ್ತೊಂಬತ್ತಕ್ಕೆ ಕಳಿಸ್ಯಾರ, ನಿಮ್ಗೆ ನೂರ ಮೂವತ್ತಾರಕ್ಕೆ ಕಳಿಸ್ಯಾರ. ಮಾನ್ಯ ಸುರೇಶ್ ಕುಮಾರ್ ಅವರು ಯಜಮಾನರು ಹೇಳ್ತಾ ಇದ್ರು, ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂರ ಇಪ್ಪತ್ನಾಲ್ಕು ಜನ ಕ್ಷೇತ್ರನ ಸಮಾನವಾಗಿ ನೋಡ್ಬೇಕು ಅಂತ ತಿಳ್ಕೊಂಡು. ನಾನು ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಇವತ್ತು ಕಾಂಗ್ರೆಸ್ನವ್ರು ಶಾಸಕರಾಗಿ ಬಂದವ್ರಿಗೆ ಅವ್ರಿಗೇನು ಎರಡು ಓಟ್ ಹಾಕಿಲ್ಲ ಅಧ್ಯಕ್ಷರೇ, ಅವ್ರಿಗೂ ಒಂದು ಓಟ್ ಹಾಕಿದ್ದಾರೆ, ನಮಗೂ ಒಂದು ಓಟ್ ಹಾಕಿ ಕಳಿಸಿದ್ದಾರೆ.
ಅಲ್ಲಪ್ಪ, ನಿಮ್ಮ ಸಮ್ ನಿಮ್ಮ ಕ್ಷೇತ್ರ ಸಮಸ್ಯೆಯಲ್ಲಿ
ಕ್ಷೇತ್ರದ ಕ್ಷೇತ್ರದ ಜನತೆಯಲ್ಲಿ ನಮ್ರಿ ನಮ್ಮನ್ನ ನಾವು ಇಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಬರ್ಬೇಕಾಗಿತ್ತಂದ್ರೆ ನಾವ್ ಎಷ್ಟು ಕಷ್ಟ ಪಡ್ತಾ ಇದೀವಿ ನಮಗ್ ಗೊತ್ತು.
ಕ್ಷೇತ್ರ ಸಮಸ್ಯೆ. Okay
ನಾವು ಎಂ ಎಲ್ ಎ ಆಗಿ ಆಯ್ಕೆ ಬಂದ್ಮೇಲೆ ನಾವು ಕೆಲಸನೇ ಮಾಡ್ಲಿಲ್ಲ ಕ್ಷೇತ್ರದಾಗ ಅಂತಂದ್ರೆ ನಾವೇನ್ ಉತ್ತರ ಕೊಡ್ಬೇಕಾಗಿತ್ತೆ ಐದು ವರ್ಷ ಸಾರ್ವಜನಿಕವಾಗಿ? ನಾವು ಮೊದಲನೇ ಬಾರಿ ಆಯ್ಕೆ ಆಗಿ ಬಂದೀವಿ, ಎಪ್ಪತ್ತೆರಡು ಜನ ಇದ್ದೀವಿ, ನಮ್ಗೆ ಅನುದಾನನೇ ಇಲ್ಲ ಅಂತಂದ್ಮೇಲೆ ಉತ್ತರ ಏನ್ ಕೊಡ್ಬೇಕಾಗುತ್ತೆ?
okay
ಇವತ್ತು ಇನ್ನೊಂದು ಏನಾಗಿದೆ ಅಧ್ಯಕ್ಷರಂತಂದ್ರೆ, ಮುಂದಿನ ಜನರೇಷನ್, ನಾವು ಒಂದ್ ಜನರೇಷನ್ ನಮ್ದಾದ್ಮೇಲೆ ಮುಂದಿನ ಜನರೇಷನ್ದವ್ರು ರಾಜಕೀಯಕ್ಕೆ ಬರ್ಬೇಕಾ ಬರಬಾರ್ದು ಅಂತ ತಿಳ್ಕೊಂಡು ವಿಚಾರ ಮಾಡ್ತಾ ಇದ್ದಾರೆ ಅಧ್ಯಕ್ಷರು. ಯಾಕಂತಂದ್ರೆ ಅಧ್ಯಕ್ಷರೇ, ಇವತ್ತು ಯಾವುದೇ ಒಂದು ಅನುದಾನವನ್ನ ಈ ಸರ್ಕಾರದ ತಗೋಬೇಕಾಗಿತ್ತು ಅಂತಂದ್ರೆ ಒಬ್ಬ ಪ್ರಭಾವಿ ಸಚಿವರ ಫಾಲೋವರ್ ಆಗಿರ್ಬೇಕು, ಇಲ್ಲಂತಂದ್ರೆ ಯಾವುದೋ ಒಂದು ರಾಜಕಾರಣಿಗೆ ಅಂತಂದ್ರೆ ನಾವು ಚಾಕ್ರಿ ಮಾಡ್ಬೇಕು. ಈ ರೀತಿ ಅಂತಂದ್ರೆ ಒಂದು ವಾತಾವರಣ ಅಂತಂದ್ರೆ ನಿರ್ಮಾಣ ಆದ್ರೆ ನಮಗೆ ಅಂತಂದ್ರೆ ಬಹಳ ಹೊಸ ಶಾಸಕರಿಗೆ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು we are very frustrated.
okay
ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಅಧ್ಯಕ್ಷರೇ, ಐವತ್ತು ಕೋಟಿಯನ್ನ ಕೊಡ್ತಕ್ಕಂಥದ್ದು ಕಡಿಮೆ ಅಂತ ತಿಳ್ಕೊಂಡು ಅರಜ್ಞಾನಂದ್ರೆ ಹೇಳಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ತೀವಿ. ಯಾಕಂತಂದ್ರೆ ನಾವು ಅನುದಾನನೇ ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಗುತ್ತೆ. ದಯಮಾಡಿ ಅಂತಂದ್ರೆ ಇವತ್ತು ತಾವು ಅನುದಾನವನ್ನ ಎಲ್ಲರಿಗೂ ಇನ್ನೂ ಹೆಚ್ಚು ಏನಂತಂದ್ರೆ ಅನುದಾನವನ್ನ ಆಡಳಿತ ಪಕ್ಷ ಶಾಸಕರಿಗೆ ಕೊಡೋದ್ರ ಜೊತೆಯಲ್ಲಿ ನಮಗೆ ಏನಂತಂದ್ರೆ ತಾವು ಅನುದಾನವನ್ನ ಕೊಡ್ಬೇಕಂತ ತಿಳ್ಕೊಂಡು ನಾನು ಹೇಳ್ಬೇಕಾಗುತ್ತೆ ಅಧ್ಯಕ್ಷರೇ. ಇವತ್ತು ಏನಾಗಿದೆ ಅಧ್ಯಕ್ಷರೇ, ನಮ್ಮಲ್ಲಿ ಒಂದು ರಸ್ತೆ ಅಧ್ಯಕ್ಷರೇ, ಒಂದು ರಸ್ತೆ ನಮ್ಮ ತಂದೆಯವ್ರು ಏನಂತಂದ್ರೆ ಶಾಸಕರಾಗಿರುವಾಗ ಟೆಂಡರ್ ಕರೆದಿರ್ತಕ್ಕಂಥದ್ದು.
okay fine
ನಮ್ಮ ತಂದೆಯವ್ರು ಶಾಸಕರಾಗಿರ್ತಕ್ಕಂಥ ಮುಂಚಿತವಾಗಿ ಗಾಜರ್ಕೋಟ್, ಚಪ್ಪೆಟ್ಲ ಮತ್ತು ತೆಲಂಗಾಣ ಬಾರ್ಡರ್ಗೆ ಏನಂತಂದ್ರೆ ನ್ಯಾಷನಲ್ ಹೈವೇಲಿಂದ ರೋಡ್ ಆಗಿರ್ತಕ್ಕಂಥದ್ದಿದೆ. ಮೊನ್ನೆ ಪಿ ಡಬ್ಲ್ಯೂ ಡಿ ಸಚಿವರು ಏನಂತಂದ್ರೆ ನಮ್ಮ ಜಿಲ್ಲೆಗೆ ಬಂದಾಗ ಹೇಳಿದೆ, ನೋಡಿ ಸರ್ ಏಳು ವರ್ಷ ಆಯ್ತು ಈ ರೋಡ್ ಏನಂತಂದ್ರೆ ಕ್ಲೋಸ್ ಆಗಿದೆ, ಆ ರೋಡ್ ಮೇಲೆ ತಿರುಗಾಡೋದು ಯಾವ್ದು ರೀತಿ ಆಗಿದೆ ಅಧ್ಯಕ್ಷರೇ ಅಂದ್ರೆ ಆ ಗುಂಡಿ ಬಿದ್ದಿರ್ತಕ್ಕಂಥ ಫೋಟೋ ಹಾಕ್ತಾರ, ಅದ್ರ ಪಕ್ಕದಾಗ ಶಾಸಕರ ಫೋಟೋ ಹಾಕ್ತಾರ.
ಓಕೆ
ನಾವೇನು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ? ನಾವು ಜನಕ್ಕೆ ಅನ್ಪತ್ತಂದ್ರೆ ನಾವು ಹೋಗಿ ಅನ್ಪತ್ತಂದ್ರೆ ದೊಡ್ಡ ದೊಡ್ಡ ಭಾಷಣಗಳನ್ನ ನಾವು ಮಾಡಿ ಬಂದಿರ್ತೀವಿ.
ಸಂತೋಷ ಪಡುದು ನಮ್ದೆಲ್ಲ ಆಗಿದೆ.
ಅಟ್ಲೀಸ್ಟ್ ಅನ್ಪತ್ತಂದ್ರೆ ಅದು ಏನಾಗಿದೆ ಅಧ್ಯಕ್ಷರಂದ್ರೆ ಇಪ್ಪತ್ತಾರು ನೋಟಿಸ್ ಕೊಟ್ಟಿದ್ದಾರೆ ಅಧ್ಯಕ್ಷರ ನ್ಯಾಷನಲ್ ಹೈವೇದವ್ರು ಏಜೆನ್ಸಿದವನಿಗೆ. ಏಜೆನ್ಸಿದವನ್ ಏನಾಗಿದೆ, ಅವ್ನು ಲೆಟರ್ ಕೊಟ್ಬಿಟ್ಟಿದ್ದಾರೆ, ನನ್ನ ಕೈಲಿ ಮಾಡೋದಾಗಂಗಿಲ್ಲ ಅಂತ ತಿಳ್ಕೊಂಡು. ಏಜೆನ್ಸಿದವ್ರು ಹಿಂಗ್ ಹೇಳ್ತಾರೆ, ಪಿ ಡಬ್ಲ್ಯೂ ಡಿದವ್ರಿಗೆ ಕೇಳಿದ್ರೆ ಇಲ್ಲ ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳ್ತಾರೆ. ಜನಕ್ಕೆ ನಾನು ಉತ್ತರ ಕೊಡ್ಲಾರ್ದ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಓಕೆ,
ಇನ್ನೂ ಒಂದು ಏನಾಗಿದೆ ಅಧ್ಯಕ್ಷರೇ ಅಂತಂದ್ರೆ, ನಮ್ಮಲ್ಲಿ ಬ್ರಿಟಿಷರ್ ಕಾಲದಾಗ ಬ್ರಿಟಿಷರ್ ಕಾಲದಾಗ ಹತ್ತಿಕುಣಿ ಡ್ಯಾಮ್ ಅಂತ ತಿಳ್ಕೊಂಡು ನಿರ್ಮಾಣ ಆಗಿರ್ತಕ್ಕಂಥದ್ದು, ಸೆಂಟ್ರಲ್ ಗೌರ್ಮೆಂಟ್ಲಿಂದ ಮಾಡಿರ್ತಕ್ಕಂಥದ್ದು ಅಧ್ಯಕ್ಷರೇ.
ಆಯ್ತು, ಕನ್ಕ್ಲೂಡ್ ಮಾಡಿ, ಕನ್ಕ್ಲೂಡ್ ಫಾಸ್ಟ್.
ಸೌದಾಗಾರ ಡ್ಯಾಮು, ಹತ್ತಿಕುಣಿ ಡ್ಯಾಮ್ ಅಂತ ತಿಳ್ಕೊಂಡು ಆ ಭಾಗದಾಗ ಕಾಲುವೆಗೆ ಮೇಂಟೆನೆನ್ಸಿಗೆ ಅಧ್ಯಕ್ಷರೇ ಕೆ ಎನ್ ಎಲ್ ಇದೆ. ಮೇಂಟೆನೆನ್ಸಿಗೆ ಅಂತಂದ್ರೆ ಆರು ಲಕ್ಷ ಕೊಡ್ತಾರ. ಆರು ಸಾವಿರ ಎಕರೆ ಅಂತಂದ್ರೆ ಆರು ಲಕ್ಷ ಎಕರೆಗೆ ಅಂತಂದ್ರೆ ಜನಗಳಿಗೆ ನೀರು ತುಂಬಿಸ್ತಕ್ಕಂಥ ಪ್ರಾಜೆಕ್ಟ್ಗಳಿದೆ. ಮೊನ್ನೆ ಮುಖ್ಯಮಂತ್ರಿಗಳು ಯಾವತ್ತೂ ನಮ್ಗೆ ಕರೆದ ಅಂತಂದ್ರೆ ಬಹಳ ಪಾಸಿಟಿವ್ ಆಗಿ ಗೌರವಾನ್ವಿತವಾಗಿ ಮಾತಾಡಿದ್ದಾರೆ. ಆದ್ರೆ ಅನುದಾನ ಕೊಟ್ಟಿಲ್ಲ ನಮ್ಗೆ. ದಯಮಾಡಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಯಾವುದೇ ಸಚಿವರು ಇರಲಿ, ಇವತ್ತು ಏನಾಗಿದೆ ಅಧ್ಯಕ್ಷರೇ, ನಾನು ಹೇಳ್ಬೇಕೋ ಹೇಳ್ಬಾರ್ದು, ಮನೆ ಮುಖ್ಯಮಂತ್ರಿಗಳು ಇಲ್ಲಿ ಕುಂತಾರಂತ ತಿಳ್ಕೊಂಡು ಮಾತ್ರ ಹೇಳ್ಬೇಕಾಗ್ತದೆ. ನಮ್ಮ ತಂದೆ ಸಮಕಾಲೀನ ಒಬ್ಬ ಮಂತ್ರಿಗಳ ಹತ್ರ ನಾನು ಹೋಗಿದ್ದೆ. ಅವ್ರು ನನಗೆ ಗೊತ್ತಿದ್ದು ಕೇಳಿದ್ರ ಗೊತ್ತಿಲ್ಲ ಅಂತ ಕೇಳಿದ್ರೆ ಗೊತ್ತಿಲ್ಲ, ನಾನು ಇದು ಟೀಕೆ ಮಾಡ್ತಾ ಇಲ್ಲ. ಈ ರೀತಿ ವ್ಯವಸ್ಥೆ ಆದ್ರೆ ಬರ್ತಕ್ಕಂಥ ಪೀಳಿಗೆ ಯಾರು ರಾಜಕೀಯಕ್ಕೆ ಬರಂಗಿಲ್ಲ. ನೀನ್ ಯಾವ ಜಾತಿ ಅಂತ ಕೇಳಿಬಿಟ್ಟ ಮಂತ್ರಿ. ಅಂದ್ರೆ ನಮ್ಮ ಜಾತಿ ನೋಡಿ ಅನುದಾನ ಕೊಡ್ತಾರೆ ಅಧ್ಯಕ್ಷರೇ?
ಓಕೆ, ಮುಗೀತಾ?
ನನ್ನ ಮನ್ಸಿಗೆ ಯಾವ ರೀತಿ ಆಯ್ತು ಅಂತಂದ್ರೆ, ನಮಗ್ ಜನ ಏನಪ್ಪಂತಂದ್ರೆ ಎಪ್ಪತ್ಮೂರು ಸಾವಿರ ಓಟ್ ಹಾಕಿ ಕಳಿಸಿದ್ದಾರೆ ಅಧ್ಯಕ್ಷರೇ ಗುರುಮಿಟ್ಕಲ್ ಮತಕ್ಷೇತ್ರದಾಗ. ನನ್ನ ಜಾತಿ ನೋಡಿ ಓಟ್ ಹಾಕಿಲ್ಲ ಅಧ್ಯಕ್ಷರೇ.
ಆಯ್ತು, ರಾಜ್ಯಕ್ಕೆ ಯಾಕೆಪ್ಪ ವಿಷಯ ಹೇಳಿದಿರಲ್ಲ, ಆಯ್ತು ಅದನ್ನ ಹೇಳಿದ್ದೀರಿ, ಅದಕ್ಕೆ ವಿಶ್ಲೇಷಣೆ ಬೇಡ, ಈಗ ಟೈಮ್ ಇಲ್ಲಲ್ಲ, ವಿಷಯ ಹೇಳಿದ್ದೀರಿ ಹೌದಾ?
ಅಲ್ಲ, ದಯಮಾಡಿ ಹೇಳ್ಬೇಕಲ್ಲ, ಹೇಳ್ಬೇಕಿಲ್ಲ ಬೇಡ ಸರ್. ಹಾಗಾಗಿ ಈ ವಿಷಯ ಸರ್ ಏನಾಗುತ್ತೆ ಅಂತಂದ್ರೆ, ಈಗ ಈ ಸರ್ ಏನಾಗುತ್ತೆ ಅಧ್ಯಕ್ಷರೇ ಅಂದ್ರೆ, ಮಾನ್ಯ ಮಂತ್ರಿಗಳು ನನಗೆ ಯಾವ ಜಾತಿ ಅಂತ ತಿಳ್ಕೊಂಡು ಕೇಳಿದ್ಮೇಲ ಇವ್ರ ಕೆಳಗಿರ್ತಕ್ಕಂಥ ಅಧಿಕಾರಿಗಳು ನನ್ನ ಯಾವ ಜಾತಿ ಅಂತ ತಿಳ್ಕೊಂಡು ನೋಡ್ತಾರ.
ಆಯ್ತು, ಬೇಗ ಮುಗ್ ಓಕೆ
ಈ ವ್ಯವಸ್ಥೆನ ಏನಪ್ಪಂತಂದ್ರೆ ಬಂದ್ಬಿಟ್ರೆ ನಾವ್ ಯಾರು ಏನಪ್ಪಂತಂದ್ರೆ ಕೆಲಸ ಮಾಡಕ್ಕಾಗಲ್ಲ. ನಾವ್ ಯಾರು ಏನಪ್ಪಂತಂದ್ರೆ ಈ ಚುನಾವಣೆ ವ್ಯವಸ್ಥೆಗೆ ಏನಪ್ಪಂದ್ರೆ ಬರಕ್ ಆಗಂಗಿಲ್ಲ.
ಓಕೆ
ನಾವ್ ಯಾರು ಏನಪ್ಪಂತಂದ್ರೆ ಸಂವಿಧಾನವನ್ನ ಉಳಿಸ್ಲಕ್ ಆಗಂಗಿಲ್ಲ.
ಓಕೆ
ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಇದೆ ಅಧ್ಯಕ್ಷರೇ.
ಆಯ್ತು, ಕನ್ಕ್ಲೂಡ್ ಮಾಡಿ ಶನ್.
Okay sir.
Okay
sir ನಮ್ಗೆ ಎಫ್ ಡಿ ಅಂದ್ರೆ ಗೊತ್ತಿಲ್ಲ ಸರ್. ನಮ್ಮ ತಂದೆಯವರು ಐದು ವರ್ಷ ಇರುವಾಗ ಏನಪ್ಪಂತಂದ್ರೆ ನಾವು ಸಣ್ಣ ಪುಟ್ಟ ಕೆಲಸಕ್ಕೆ ಏನಪ್ಪಂತಂದ್ರೆ ವಿಧಾನಸೌಧಕ್ಕೆ ಬಂದಿರತಕ್ಕಂಥದ್ದು ಇದೆ. ಎಫ್ ಡಿ ಅಂದ್ರೆ ನಮ್ಗೆ ಗೊತ್ತಿಲ್ಲ ಸರ್. ಒಂದು ಹತ್ತು ಲಕ್ಷ ರೂಪಾಯಿ ಅನುದಾನನ ನಾವು ಕ್ಷೇತ್ರದಾಗ ಕೇಳಿದ್ರು ಅಲ್ಲಿರ್ತಕ್ಕಂಥ ಮೇಲೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನಪ್ಪ ಎಫ್ ಡಿಗೆ ಹೋಗಿದೆ ಅಂತ ಹೇಳ್ತಾರೆ. ಐವತ್ತು ಲಕ್ಷದ ಕೆಲಸದ ಕೇಳಿದ್ರು ಏನಪ್ಪಂತಂದ್ರೆ ಎಫ್ ಡಿಗೆ ಹೋಗಿದೆ ಅಂತ ಹೇಳ್ತಾರೆ. ಒಂದು ಮೌಲ್ಯಮಾಪನ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ ಏನಪ್ಪಂತಾರೆ ಸ್ಯಾಲ್ರಿ ಕೊಡ್ಬೇಕು, ಯಾಕೆ ಕೊಟ್ಟಿಲ್ರಿ ಅಂತ ಡಿ ಡಿ ಫೈಲ್ ಕೇಳಿದ್ರೆ ಎಫ್ ಡಿ ಫೈಲ್ ಹೋಗಿದೆ ಅಂತ ತಿಳ್ಕೊಂಡು ಅಂತಾರೆ. ಸರ್, ಎಫ್ ಡಿ ಫೈಲ್ನಾಗ ಎಷ್ಟು ಬಿದ್ದಾವ ಅಂತ ತಿಳ್ಕೊಂಡು ಯಾರೋ ಒಬ್ಬ ಆಫೀಸರ್ಗ ನಮ್ ಕಮಿಟಿದಾಗ ಕೇಳಿದ್ರೆ ಈ ಸರ್ಕಾರ ಬಂದ ಮೇಲೆ ವಿಧಾನಸೌಧ ಎಷ್ಟಿದೆ ಅದಕ್ಕಿಂತ ಹೆಚ್ಚು ಏನಪ್ಪಂತಂದ್ರೆ ಎಫ್ ಡಿದಾಗ ಫೈಲ್ಗಳು ಬಿದ್ದಿ ಅಂತ ತಿಳ್ಕೊಂಡು ಹೇಳಿ.
ಓಕೆ, ಆಯ್ತು, ನಿಮ್ಮ ಮಾತಾಡುವ, ಕನ್ಕ್ಲೂಡ್ ಮಾಡಿ.
ಹಾಗಾಗಿ ದಯಮಾಡಿ ನಾನು ಹೇಳ್ತಕ್ಕಂಥದ್ದು ವಿಷಯ ಮತ್ತು ಅಧ್ಯಕ್ಷರೇ, ಇಷ್ಟೇ.
ಪಠಾಣ್ ಮತ್ತು ಶಿವಣ್ಣ. ಮತ್ತೆ ಈ ಕಡೆ ಶೈಲೇಂದ್ರ.
ನಮ್ಗ ಶಾಸಕರಾಗಿ ಬಂದಿರತಕ್ಕಂಥವ್ರಿಗೆ ಅನುದಾನ ತಾರತಮ್ಯ ಮಾಡದೆ ಮಾನ್ಯ ಮುಖ್ಯಮಂತ್ರಿಗಳು ತಾವು ಬಹಳ ಏನಂತಂದ್ರೆ ಅನುಭವ ಇರ್ತಕ್ಕಂಥವ್ರು ಇದ್ದೀರಿ, ನಮ್ನೆಲ್ಲರನ್ನ ಹೊಟ್ಟೆಗಿಟ್ಕೊಂಡು ಸರಿ ಸಮಾನವಾಗಿ ನೋಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು ಅಧ್ಯಕ್ಷರೇ.
ಬಂದು ಲೈನಲ್ಲಿ. ಆಯ್ತು, ಎಲ್ಲ ಮಾತಾಡ್ಲಿಕ್ಕಿದೆ ಶರಣ್, ಮಾತಾಡಿದಿರಿ. ಪಠಾಣ್.
ಇದನ್ನೆಲ್ಲ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಜೆಡಿಎಸ್ ಶಾಸಕರಿಗೆ ಬೆಲೆಯೇ ಇಲ್ಲದಂತಾಯ್ತಾ ಅನ್ನೋ ಪ್ರಶ್ನೆ ಮೂಡಿದೆ. ವಿಧಾನಸಭೆಯಲ್ಲಿ ಕುಮಾರಸ್ವಾಮಿ ಇದ್ದಿದ್ರೆ ಗಟ್ಟಿ ಧ್ವನಿ ಎತ್ತಿ ಸರ್ಕಾರವನ್ನ ಜಾಡಿಸ್ತಾ ಇದ್ರು. ಆದ್ರೆ ಕೇಂದ್ರಕ್ಕೆ ಹೋಗಿ ಅವರ ಅನುಪಸ್ಥಿತಿ ಎದ್ದು ಕಾಣ್ತಾ ಇದೆ. ಧ್ವನಿ ಎತ್ತದವರೇ ಇಲ್ಲದಂತಾಗಿದೆ. ಸರ್ಕಾರ ಈಗಲಾದ್ರೂ ಪಕ್ಷ ಪಕ್ಷ ಅನ್ನೋ ಪ್ರತಿಷ್ಠೆಗೆ ಬೀಳದೆ ಜೆಡಿಎಸ್ ಶಾಸಕರಿಗೆ ಸ್ಪಂದಿಸಿ ಅವರ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡಲಿ.